ಡಿವೋರ್ಸ್ ಆಗಿ ಒಂದಾದ ನಿವೇದಿತಾ ಗೌಡಗೆ ಇದೇನಾಯ್ತೋ ಗೊತ್ತಿಲ್ಲ ವೀಕ್ಷಕರೇ, ರೀಲ್ಸ್ ಮಾಡ್ತಾ ತಲೆ ಸುತ್ತಿ ಬಿದ್ರ. ಏನಿದು ವಿಡಿಯೋ ನೋಡ್ಕೊಂಬರೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಕನ್ನಡ ಚಂದನವನದ ಅತಿ ಹೆಚ್ಚು ರೀಲ್ಸ್ನಲ್ಲಿ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರುವಂತಹ ಚಂದನ್ ಶೆಟ್ಟಿ ಹೊಸ ಹೊಸ ಹಾಡಿಗೆ ಒಳ್ಳೊಳ್ಳೆ ಸ್ಟೆಪ್ನನ್ನು ಹಾಕಿ ರೀಲ್ಸ್ನಲ್ಲೇ ಅಪ್ಲೋಡ್ ಮಾಡ್ತಾರೆ. ಇಂತಹದ್ದೇ ಒಂದು ಘಟನೆ ಇವತ್ತು ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಅವರು ಡಿವೋರ್ಸ್ ಆಗಿ ಮತ್ತೆ ಒಂದಾಗಿರುವ ಖುಷಿಯಲ್ಲಿ ಇರುವಾಗ ಇದೀಗ ಏನಾಯ್ತೋ ಗೊತ್ತಿಲ್ಲ ವೀಕ್ಷಕರೇ, ರೀಲ್ಸ್ ಮಾಡ್ತಿದ್ದಾಗ ನಿವೇದಿತಾ ಗೌಡ ಅವರು ಕುಸಿದು ಬಿದ್ದಿದ್ದಾರೆ. ಸೊ ಇದು ಮೂಲಗಳ ಪ್ರಕಾರ ತಿಳಿದು ಬಂದಿದೆ. ಈ ಫೋಟೋ ನೋಡ್ತಾ ಇದ್ರೆ ಅನೇಕರು ಏನಾಯ್ತು, ಎಂಥದ್ದ, ಏನಪ್ಪ ಇದು ಹಿಂಗ್ ಮಾಡ್ಕೊಬಿಟ್ರಲ್ಲ ಅನ್ನುವಂಥದ್ದು ಅಭಿಮಾನಿಗಳು ಗಾಬರಿಯನ್ನ ಪಡ್ಕೊಳ್ತಾ ಇದ್ದಾರೆ ವೀಕ್ಷಕರೇ. ಹೌದು, ಕನ್ನಡದ ಚಂದನವನದಲ್ಲಿ ಹೆಸರನ್ನ ಮಾಡಿರುವಂತಹ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಜೋಡಿ, ಈ ಜೋಡಿಯನ್ನ ಅನೇಕರು ಬಹಳ ಇಷ್ಟಪಡ್ತಾರೆ ವೀಕ್ಷಕರೇ. ಈ ಜೋಡಿ ಬಹಳ ಅಭಿಮಾನಿಗಳಿಗೆ ಸಿಹಿ ಸುದ್ದಿಯನ್ನ ಕೊಡುತ್ತಲೇ ಬರುತ್ತಿದೆ. ಯಾಕೆಂದ್ರೆ ಒಂದೊಂದು ರೀತಿಯಲ್ಲಿ ಹೊಸ ಹೊಸ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಆಕ್ಟಿವ್ ಇದ್ದು ಗುಡ್ ನ್ಯೂಸ್ಗಳನ್ನ ಕೊಡ್ತಾ ಬರ್ತಾರೆ. ಇಂತಹದ್ದೇ ಒಂದು ವಿಚಾರ ಇವತ್ತು ರೀಲ್ಸ್ ಮಾಡುವಾಗ ಒಂದಾಗಿ ಇವರಿಬ್ಬರು ಒಂದಾಗಿ ಇವತ್ತು ರೀಲ್ಸ್ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ದಿಢೀರೆಂದು ನಿವೇದಿತಾ ಗೌಡ ಅವರಿಗೆ ಏನಾಯ್ತು ಗೊತ್ತಿಲ್ಲ ವೀಕ್ಷಕರೇ, ಒಂದು ಒಂದು ಸುದ್ದಿ ಬಂದು ಒಂದು ಫೋಟೋ ವೈರಲ್ ಆಗಿದೆ. ಇದನ್ನು ನೋಡಿದ ನಂತರ ಇವ್ರಿಗೆ ಏನಾದ್ರು ಆಯ್ತೋ ಏನೋ ಏನಿದು ಅನ್ನುವಷ್ಟು ಗಾಬರಿಯನ್ನು ಪಡ್ಕೊಂಡಿದ್ದಾರೆ. ಸೊ ಅಸಲಿಗೆ ಇದು ರೀಲ್ಸ್ ಮಾಡಬೇಕಾದ್ರೆ ಇದು ತೆಗೆದಿರುವಂತಹ ಒಂದು ಫೋಟೋ ವೀಕ್ಷಕರೇ. ಸೊ ಇವತ್ತು ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ಮತ್ತೆ ಹೊಸ ಜೀವನವನ್ನ ಶುರು ಮಾಡಿದ್ದಾರೆ. ಯಾವುದೇ ಒಂದು ಸಮಸ್ಯೆ ಆಗದ ರೀತಿ ನೋಡ್ಕೊಳ್ತಾ ಇದ್ದಾರೆ. ಅವರ ಅಭಿಮಾನಿಗಳು ಕೂಡ ಸಪೋರ್ಟ್ ಅನ್ನು ಮಾಡಿದ್ದಾರೆ, ಅವರ ಫ್ಯಾಮಿಲಿಯವರು ಕೂಡ ಸಪೋರ್ಟ್ ಮಾಡಿದ್ದಾರೆ ವೀಕ್ಷಕರೇ. ಸೊ ಇವತ್ತು ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರು ಬೇರೆ ಬೇರೆ ಆಗ್ಲಿಕ್ಕೆ ಅಸಲಿ ಕಾರಣ ಇವತ್ತಿಗೂ ಗೊತ್ತಾಗ್ಲಿಲ್ಲ. ಆದರೆ ಅವರು ಕೂಡ ಇವತ್ತು ಬಿಚ್ಚಿಡ್ಲಿಲ್ಲ ವೀಕ್ಷಕರೇ. ಆದರೆ ಅವರ ವೈಯಕ್ತಿಕ ವಿಚಾರ ಏನೇ ಇರಲಿ, ಆದರೆ ಇಬ್ಬರ ಜೀವನದಲ್ಲಿ ಸುಖಕರವಾಗಿ ಜೀವನವನ್ನು ನಡೆಸ್ಕೊಂಡು ಹೋಗ್ತಾ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನೀವೇನಾದರೂ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರ ಅಭಿಮಾನಿಗಳಾಗಿದ್ದರೆ ಈ ವಿಡಿಯೋನ ಒಂದು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ವೀಕ್ಷಕರೇ. Thank you.